Welcome to Radha channel. ನೋಡಿ ಫ್ರೆಂಡ್ಸ್, ಹಳೇ ಕಾಲದ ತಿಂಡಿ ಇದು, ಖಾರ ಕಡ್ಡಿದು ಉಂಡೆ ಮಾಡೋದು. ಸಣ್ಣದಿರುವಾಗೆಲ್ಲ ನಾವೆಲ್ಲ ಎಷ್ಟೊತ್ತಿಗೆ ಕಂಡ್ರು ಶಾಲೆಗೆ ಹೋಗುವಾಗ ನಮ್ಗೆ ಇಲ್ಲದೆ ಅದು ಹೋಗೋದೇ ಇಲ್ಲ ಶಾಲೆಗೆ, ಹಾಗೆ ಅಷ್ಟು ಇಷ್ಟ ನಮಗೆ. ಆ ಥರದ್ದೊಂದು ಖಾರ ಕಡ್ಡಿದು ಉಂಡೆ ಮಾಡಿ ತೋರಿಸ್ತೇನೆ ನೋಡಿ. ಈಗ ಇದಕ್ಕೆ ಒಂದು ಲೋಟ ಬೆಲ್ಲ, ಒಂದು ಲೋಟ ಕಡಲೆ ಹಿಟ್ಟು ಇಟ್ಕೊಂಡಿದ್ದೆ ನೋಡಿ. ಕಡಲೆ ಹಿಟ್ಟು ಹಾಕೊಂಬ ನೋಡಿ ಫ್ರೆಂಡ್ಸ್, ಚೂರು ಚೂರೇ ನೀರು ಹಾಕ್ಕೊಂಡು ನಮಗೆ ನಾವು ನಾರ್ಮಲ್ ಖಾರ ಕಡ್ಡಿ ಮಾಡ್ತೇವಲ್ಲ, ಅದಕ್ಕಿಂತ ಸಹ ಒಂಚೂರು ಸಾಫ್ಟ್ ಇರ್ಬೇಕು ಫ್ರೆಂಡ್ಸ್, ಇದು ಹೆಚ್ಚು ಗಟ್ಟಿ ಇರಬಾರ್ದು. ಫ್ರೆಂಡ್ಸ್, ಒಂದು ಚಮಚ ತುಪ್ಪ ಹಾಕಂತ ಇದ್ದೆ ಫ್ರೆಂಡ್ಸ್. ಇಷ್ಟೇ ಸ್ವಲ್ಪ ನೋಡಿ, ಇಷ್ಟು ಹೀಗೆ ಇರಬೇಕು ಹಿಟ್ಟು. ಹೀಗೆ ಇದಕ್ಕೊಂಚೂರು ಎಲ್ಲ ಎಣ್ಣೆ ಹಚ್ಕೊಂಡು ಬಿಡುವ ಫ್ರೆಂಡ್ಸ್. ಪಾಸೆ ಎಣ್ಣೆ ಹಚ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ಹಿಟ್ಟು ಹಾಕೊಂಡು ಬಿಡುವ ಇದಕ್ಕೆ. ಇದನ್ನು ಹಿಂಗೆ ಹಾಕೊಂಡು ಬಿಡುವ. ಎಣ್ಣೆ ಬಿಸಿ ಆಯ್ತು, ಹಾಕೊಂಬ. ರೋಸ್ಟ್ ಆದ ಕೂಡ ತಿರ್ಸ್ಕೊಂಬ ಹೀಗೆ ನೋಡಿ ಫ್ರೆಂಡ್ಸ್. ಆಗಿದೆ, ಇದನ್ನು ತಕೊಂಬ. ತಕೊಂಬ. ಏನು ತಡ ಬಡ ಇಲ್ಲ, ಪಟ ಪಟ ಆಯ್ತು ಫ್ರೆಂಡ್ಸ್. ಸಪೂರಲ್ಲ, ಹೆಚ್ಚು ಹೆಚ್ಚು ಹೊತ್ತು ಎಣ್ಣೆಲಿ ಇಡಬೇಕಂತ ಸಹ ಇಲ್ಲ. ಒಂದು ಲೋಟ ಬೆಲ್ಲ ಹಾಕಂತ ಇದ್ದೆ. ಸಣ್ಣ ಬೆಂಕಿಯಲ್ಲಿ ಬೆಲ್ಲ ಬೆಲ್ಲ ಪಾಕ ಆಗ್ತಾ ಇರಲಿ. ತುಂಬ ಪಾಕ ಚೂರು ಆಯ್ತು ಈಗ ನೋಡಿ, ಹಾಗೆ ಟಂಗ್ ಶಬ್ದ ಆಗಬೇಕು. ಇನ್ನೊಂದೆರಡು ನಿಮಿಷ. ಏಲಕ್ಕಿ ಹುಡಿ ಹಾಕೊಂಬ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್, ಇದನ್ನು ಹಾಕೊಂಡ್ಬಿಡ್ತೆ.
ಒಂಚೂರು ತುಪ್ಪ ಹಚ್ಕೊಂಡಿದೆ, ಇದಕ್ಕೆ ಹಾಕೊಂಡ್ಬಿಡುವ ಇದನ್ನು. ಫ್ರೆಂಡ್ಸ್, ಒಂಚೂರು ಕೈಗೆ ತುಪ್ಪ ಹಚ್ಕೊಂಡು ಉಂಡೆ ಮಾಡಿ ಇಟ್ಕೊಂಬ. ಎಷ್ಟೋ ರುಚಿಯಾದ ಖಾರ ಕಡ್ಡಿ ಲಡ್ಡು ರೆಡಿಯಾಗಿದೆ. ಈಗೆಲ್ಲ ಬದಿ ಹೋಯ್ತು ಫ್ರೆಂಡ್ಸ್. ಇದು ಹೊಸ ಹೊಸ ನಮೂನೆ ಕಂಡುಹಿಡ್ದಂಗು ಡ್ರೈ ಫ್ರೂಟ್ಸ್ ಲಡ್ಡು, ಖರ್ಜೂರ ಲಡ್ಡು, ಹಾಗೆ ಹೀಗೆ ಅನ್ಕೊಂಡು ಇದೆಲ್ಲ ಬದಿಗೆ ಹೋಯ್ತು. ಸಣ್ಣದಿರುವಾಗೆಲ್ಲ ನಾವು ಯಾವಾಗಲೂ ತಕಂತ ಇರ್ತೀವಿ, ತಕಂತ ಇರ್ತಿದ್ದು, ಅಷ್ಟು ಇಷ್ಟ ನನಗೆ. ಮತ್ತಷ್ಟು ರುಚಿ ಫ್ರೆಂಡ್ಸ್. ಫ್ರೆಶ್ ಕಡಲೆ ಹಿಟ್ಟಲ್ಲಿ ಮಾಡಿದ್ರೆ ಅಂತೂ ಹೈ ಕ್ಲಾಸ್ ತಿಂಡಿ ಇದೊಂದು. ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.